Hi, welcome back to my channel. ನಾನು ಇವತ್ತೊಂದು ಸ್ಪೆಷಲ್ ಆದ ಮೆಂತ್ಯ ಪಲಾವ್ ಮಾಡ್ತಿದ್ದೇನೆ. ಹೇಗೆ ಮಾಡೋದಂತ ನಿಮಗೆ ಸುಲಭವಾಗಿ ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾನೊಂದು ಕುಕ್ಕರ್ ಪ್ಯಾನ್ ತಗೊಂಡಿದ್ದೇನೆ. ಇದನ್ನು ಬಿಸಿಯಾಗಲಿಕ್ಕಿಟ್ಟು ನಾಲ್ಕು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಹಾಕಿಕೊಂಡಿದ್ದೇನೆ. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ಟಾರ್, ಪಲಾವ್ ಎಲೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಒಂದು ದೊಡ್ಡದಾದ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ಇದು ಕೂಡ ಎಣ್ಣೆಯಲ್ಲಿ ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಕೆಂಬಣ್ಣಕ್ಕೆ ತಿರುಗಬೇಕು, ಅಷ್ಟರವರೆಗೆ ಫ್ರೈ ಮಾಡಬೇಕು. ಮತ್ತು ಒಂದು ದೊಡ್ಡದಾದ ಟೊಮೆಟೊವನ್ನು ಕಟ್ ಮಾಡಿ ಹಾಕಿಕೊಳ್ತಿದ್ದೇನೆ. ಇದನ್ನು ಕೂಡ ಎಣ್ಣೆಯಲ್ಲಿ ಫ್ರೈ ಮಾಡಿ ಬೇಯಿಸ್ಕೊಳ್ಬೇಕು. ಇದಕ್ಕೆ ಇನ್ನು ಬಟಾಣಿ, ಹಸಿ ಬಟಾಣಿ ಆದರೂ ಹಾಕ್ಬೋದು, ಅಲ್ಲ ಡ್ರೈ ಬಟಾಣಿ ನೆನೆ ಹಾಕಿ ಅದು ಕೂಡ ಹಾಕ್ಬೋದು. ನಾನು ನೆನೆ ಹಾಕಿದ ಬಟಾಣಿ ಹಾಕಿಕೊಳ್ತೀನಿ. ಇದನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ಈಗ ಮಸಾಲೆ ರುಬ್ ರುಬ್ಕೊಳ್ಳಿಕ್ಕೆ ತೆಂಗಿನ ತುರಿ, ಗ್ರೀನ್ ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದನ್ನು ನುಣ್ಣಗೆ ರುಬ್ಬಿಕೊಳ್ಬೇಕು. ಟೊಮೆಟೊ ಫ್ರೈ ಆಗುವಾಗ ಇದನ್ನು ರುಬ್ಬಿಕೊಂಡು ಕೂಡ ಆಗ್ತದೆ. ಈಗ ನಾನು ಒಂದು ಲೋಟ ಅಕ್ಕಿ ತಗೊಂಡಿದ್ದೀನಿ. ಈ ಲೋಟದಲ್ಲಿ ಕಾಲು ಕೆ ಜಿ ಅಕ್ಕಿ ಹಿಡಿತದೆ. ಇದನ್ನು ಈಗ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ತೇನೆ. ಒಂದು ಐದು ನಿಮಿಷ ನೆನೆಸಿಟ್ಕೊಳ್ತೇನೆ. ಜಾಸ್ತಿ ನೆನೆಸಿಟ್ಕೊಳ್ಳುವ ಅವಶ್ಯಕತೆ ಇರೋದು. ಇದು ಕೋಲಂ ರೈಸು, ಯಾವುದಾದ್ರೂ ರೈಸ್ ತಗೊಳ್ಬೋದು. ಇನ್ನೊಂದು ಅರ್ಧ ಕಟ್ಟಿನಷ್ಟು ಮೆಂತ್ಯ ಸೊಪ್ಪನ್ನು ತೊಳೆದಿಟ್ಟುಕೊಂಡು ಅದನ್ನು ಕೂಡ ಹಾಕಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಅರಶಿನ ಕೂಡ ಸೇರಿಸ್ಕೊಳ್ಬೇಕು. ನಾನು ಅರಶಿನ ಸ್ಕಿಪ್ ಮಾಡಿದ್ದೇನೆ ಫೋಟೋ ತೆಗೆಯೋದು. ಈಗಿದು ಚೆನ್ನಾಗಿ ಫ್ರೈ ಆದಮೇಲೆ ಫ್ರೈ ಆಗಿ ಸೈಡಲ್ಲಿ ಎಣ್ಣೆ ಬಿಡಬೇಕು. ಹಾಗೆ ಆಗ ನಾವು ರುಬ್ಬಿ ರುಬ್ಬಿ ಇಟ್ಟುಕೊಂಡಿರುವಂತಹ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇನ್ನೊಮ್ಮೆ ಒಂದು ಐದು ನಿಮಿಷ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಯಾಕಂದರೆ ಇದು ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು, ಹಸಿಯಾಗಿ ರುಬ್ಬಿಕೊಂಡ ಕಾರಣ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಉಪ್ಪು ಹಾಕಿ ಇನ್ನೊಂದು ಸಾರಿ ಮಿಕ್ಸ್ ಮಾಡಿಕೊಳ್ಬೇಕು. ಗ್ಯಾಸನ್ನು ಹೈ ಫ್ಲೇಮ್ನಲ್ಲಿ ಇಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಇದು ಫ್ರೈ ಮಾಡುವಾಗ ತುಂಬ ಪರಿಮಳ ಕೂಡ ಬರ್ತದೆ. ಹೋಟೆಲ್ ಸ್ಟೈಲ್ ಮೆಂತ್ಯ ಪಲಾವ್ ಕೂಡ ಮಾಡಲಿಕ್ಕೆ ಮನೆಯಲ್ಲಿ ಆಗ್ತದೆ. ಈಗ ನೆನೆಸಿಟ್ಟ ಅಕ್ಕಿಯನ್ನು ಹಾಕಿಕೊಂಡು ಒಂದು ಐದು ನಿಮಿಷ ಎಣ್ಣೆಯಲ್ಲಿ ಈ ಮಸಾಲೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ನಿಧಾನವಾಗಿ ಸ್ಪೂನ್ ಹಾಕಿ ಫ್ರೈ ಮಾಡಿಕೊಳ್ಬೇಕು. ಯಾಕಂದರೆ ಅಕ್ಕಿ ನೆನೆಸಿಟ್ಟ ಕಾರಣ ಅದು ಕಟ್ ಕಟ್ ಆಗ್ತದೆ. ಅದಕ್ಕೆ ನಿಧಾನವಾಗಿ ಇದನ್ನು ಸ್ಪೂನ್ ಹಾಕಿ ಮಿಕ್ಸ್ ಕೊಡ್ತಾ ಇರಬೇಕು. ಇದಕ್ಕೆ ನಾನು ಒಂದು ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಲೋಟ ಅಕ್ಕಿ, ಒಂದು ಲೋಟ ಅಕ್ಕಿಗೆ ಒಂದು ಮುಕ್ಕಾಲು ಲೋಟ ನೀರನ್ನು ಹಾಕ್ತಾಯಿದ್ದೇನೆ. ಹಾಕಿ ಆಗಲೇ ಕುಕ್ಕರ್ ಮುಚ್ಚಳ ಮುಚ್ಚಬಾರ್ದು. ಯಾಕಂತ ಹೇಳಿದರೆ ಇದು ಚೆನ್ನಾಗಿ ಕುದಿ ಬಂದು ಒಂದು ಕಾಲು ಭಾಗದಷ್ಟು ನೀರು ಕಮ್ಮಿ ಆದಮೇಲೆ ಈಗ ಮುಚ್ಚಳ ಮುಚ್ಚದೇ ಬೇಯಿಸ್ಕೊಳ್ಬೇಕು. ಒಂದು ಕಾಲು ಭಾಗದಷ್ಟು ಹೀಗೆ ಮುಚ್ಚಳ ಮುಚ್ಚದೆ ಬೇಯಿಸ್ಕೊಂಡ್ರೆ ಹೋಟೆಲ್ ಸ್ಟೈಲ್ ಥರ ಮೆಂತ್ಯ ಪಲಾವ್ ಆಗ್ತದೆ.
ಈಗ ನೋಡಿ ಕುದಿ ಬರ್ತಾಯಿದೆ. ನಾನೀಗ ಮುಚ್ಚಳ ಮುಚ್ಚೋದಿಲ್ಲ. ಇನ್ನೂ ಚೆನ್ನಾಗಿ ಕುದಿ ಬಂದು ಸ್ವಲ್ಪ ನೀರಿನ ಅಂಶ ಕಮ್ಮಿ ಆಗಬೇಕು, ಅದರಲ್ಲೇ ಬೆಂದಿರಬೇಕು, ಮತ್ತೆ ಮುಚ್ಚಳ ಇಡಬೇಕು. ಯಾಕಂದರೆ ಈಗಲೇ ಇಟ್ಟರೆ ಅದು ಅದರ ಒಂದು ಹಸಿ ಹಸಿ ವಾಸನೆ ಇರ್ತದೆ, ಅದಕ್ಕೆ ಆ ಸ್ಮೆಲ್ ಬರಬಾರ್ದು ಅಂತೇಳಿ ಈ ಥರ ಮಾಡೋದು. ಬಿಡಿ ಬಿಡಿ ಕೂಡ ಆಗ್ತದೆ, ಚೆನ್ನಾಗಿ ಟೇಸ್ಟ್ ಕೂಡ ಬರ್ತದೆ. ಕುಕ್ಕರಿನಲ್ಲಿ ಪಾತ್ರೆಯಲ್ಲಿ ಮಾಡಿದ ಹಾಗೆ ಕುಕ್ಕರ್ನಲ್ಲಿ ಕೂಡ ಮಾಡ್ಬೋದು. ಹಾಗೆ ನಾನು ಇವತ್ತು ಕುಕ್ಕರ್ನಲ್ಲಿ ಮಾಡ್ತಾಯಿದ್ದೇನೆ. ಈಗ ನೋಡಿ ಚೆಂದ ಚೆನ್ನಾಗಿ ಕುದಿ ಬಂದಮೇಲೆ ನಾನು ಮುಚ್ಚಳ ಇಟ್ಟು ಲಿಡ್ ಕ್ಲೋಸ್ ಮಾಡ್ತಾಯಿದ್ದೇನೆ. ಈಗ ಒಂದು ಎರಡು ವಿಸಿಲ್ ಬರೆಸ್ಕೊಳ್ತೇನೆ, ಜಾಸ್ತಿ ಅವಶ್ಯಕತೆ ಇರುವುದಿಲ್ಲ, ಎರಡು ವಿಸಿಲ್ ಸಾಕಾಗ್ತದೆ, ಯಾಕಂದರೆ ನೆನೆ ಹಾಕಿದ ಕಾರಣ. ಈಗ ಅರ್ಧ ಗಂಟೆ ಆಯಿತು. ಈಗ ಮುಚ್ಚಳ ತೆಗೆದು ನೋಡಿ ನೋಡಿದರೆ ಇದು ಹಬೆ ನೀರು ನಿಂತಿರ್ತದೆ, ಅದನ್ನು ಅದಕ್ಕೆ ಹಾಕಬಾರ್ದು, ಸ್ವಲ್ಪ ನೀರು ನೀರಾಗ್ತದೆ ಹಬೆ ಬಿದ್ದರೆ ಮೆಲ್ಲ ತೆಗಿಬೇಕು. ಈಗ ಇದನ್ನು ಮಿಕ್ಸ್ ಮಾಡುವ ಅವಶ್ಯಕತೆ ಏನೂ ಇರುವುದಿಲ್ಲ, ಯಾಕಂದರೆ ಇದು ತರಕಾರಿ ಪಲಾವ್ ಆದ ತರಕಾರಿ ಮೇಲೆ ನಿಲ್ತದಲ್ಲ, ಇದು ಹಾಗೇನೆ ನಿಲ್ಲುವುದಿಲ್ಲ, ಇದು ಒಟ್ಟಿಗೆ ಮಿಕ್ಸ್ ಆಗಿರ್ತದೆ. ತುಂಬ ಚೆನ್ನಾಗಿ ಉದುರುದುರಾಗಿ ಬಂದಿದೆ, ನೀವೇ ನೋಡ್ಬೋದು ಹೇಗೆ ಬಂದಿದೆ ಅಂತ. ಇದಕ್ಕೆ ಮೊಸರು ಇದ್ದರೆ ತುಂಬ ಚೆನ್ನಾಗಿ ಆಗ್ತದೆ. ಕೆಲವರಿಗೆ ಮೊಸರು ಇಷ್ಟ ಆಗದಿದ್ದರೆ ಹಾಗೆ ಕೂಡ ತಿನ್ಬೋದು. ಖಾರ ಬೇಕಾದರೆ ನಾವು ಖಾರ ಕೂಡ ಹಾಕಿಕೊಳ್ಬೋದು, ಜಾಸ್ತಿ ಖಾರ ಮೆಣಸು ಜಾಸ್ತಿ ಹಾಕ್ಕೊಂಡ್ರೆ ಆಯಿತು. ಗ್ರೀನ್ ಚಿಲ್ಲಿ ನಾನು ಜಾಸ್ತಿ ಖಾರ ಹಾಕೋದಿಲ್ಲ. ಇನ್ನು ಇದನ್ನು ನಾನು ಮಕ್ಕಳಿಗೆ ಊಟಕ್ಕೆ ಸರ್ವ್ ಮಾಡ್ತೇನೆ. ತುಂಬ ಇಷ್ಟ ನಮ್ಮ ಮನೆಯಲ್ಲಿ ಎಲ್ಲರಿಗೂ. ಬಿರಿಯಾನಿ ಅಂತ ಕೇಳ್ತಾರೆ ಮಕ್ಕಳೆಲ್ಲ ಮಾಡೋಕಂದರೆ ಇದರ ಪರಿಮಳ ತುಂಬ ಇರ್ತದೆ. ಇದನ್ನೊಂದು ಬೌಲಿಗೆ ಹಾಕಿ ಪ್ಲೇಟಿಗೆ ಮಕ್ಕಳಿಗೆ ಹಾಕಿ ಕೊಡಬೇಕು, ತುಂಬ ಇಷ್ಟ ಆಗ್ತದೆ. ಯಾಕಂದರೆ ಅದು ಶೇಪಲ್ಲಿ ಕಾಣ್ತದಲ್ಲ ಅವರಿಗೆ. ಈಗ ನಾನೊಂದು ಬೌಲಿಗೆ ಹಾಕಿ ಚೆನ್ನಾಗಿ ಸವರಿಕೊಂಡು ಈಗ ಒಂದು ತಟ್ಟೆಗೆ ಹಾಕಿ ಕೊಡ್ತೇನೆ ನನ್ನ ಮಕ್ಕಳಿಗೆ. ಅವರಿಗೆ ತುಂಬ ಖುಷಿ. ನೀವು ನಿಮ್ಮ ಮಕ್ಕಳಿಗೆ ಹೀಗೆ ಮಾಡಿಕೊಡಿ, ತುಂಬ ಖುಷಿಪಟ್ಟು ತಿಂತಾರೆ. ನನ್ನ ಮಗನಿಗೆ ಫಸ್ಟ್ ಕೊಟ್ಟಿದ್ದೇನೆ, ಅವನು ಹೇಳ್ತಾನೆ ಈಗ ಹೇಗಿದೆ ಅಂತ. ನಾನು ಅದಕ್ಕೆ ಕೇಳಿದೆ ಹೇಗಿದೆ ಅಂತ, ಅವನು ಹೇಳ್ತಾನೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಅಂತ. ಅವನಿಗೆ ಯಾವಾಗಲೂ ಇಷ್ಟನೇ ಮೆಂತ್ಯ ಪಲಾವು ಮತ್ತು ವೆಜಿಟೇಬಲ್ ಪಲಾವೆಲ್ಲ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೀಗೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳಿಗೆ ಬಾಕ್ಸಿಗೆಲ್ಲ ಮಾಡಲಿಕ್ಕೆ ತುಂಬ ಈಸಿಯಾಗಿರ್ತದೆ. ನಾನಿದು ವೀಕ್ಲಿ ಒನ್ ಟೈಮ್ ಮಾಡ್ತೇನೆ, ಯಾಕೆ ಅಂದರೆ ಇದು ಹೆಲ್ತಿಗೂ ಒಳ್ಳೆಯದಲ್ವ. ಮೆಂತೆ ಹೀಗೆ ಸೊಪ್ಪು ಪಲ್ಯ ಮಾಡಿದ್ರೆಲ್ಲ ತಿನ್ನೋದಿಲ್ಲ, ಮೆಂತೆ ಪಲಾವ್ ಮಾಡಿದರೆ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ. ನನ್ನ ಮಗಳಿಗೂ ಬೇಕು ಅಂತ ಇತ್ತು, ಅವಳಿಗೂ ಹೀಗೆ ಮಾಡಿ ಕೊಟ್ಟೆ, ಅವಳಿಗೂ ತುಂಬ ಇಷ್ಟ ಆಯಿತು, ಅವಳು ತಿಂದಳು ಚೆನ್ನಾಗಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.